ಮತ್ತೆ ದಿನೇಶ್ ಅವರು.
ಜೊತೆಗೆ ಹೊಂದ್ಕೊಳ್ಳೋದು ಸ್ವಾಭಾವಿಕವಾಗಿ ಮುಸಲ್ಮಾನರು ಮತ್ತು ಕ್ರಿಶ್ಚಿಯನ್ರು ಮಾಡಬೇಕು. ಆದರೆ ಆ ತಿರುಪತಿನಲ್ಲಿ ನಡೆದಂಥ ಲಡ್ಡು ಪ್ರಕರಣದ ಬಗ್ಗೆ ತುಂಬ ಆಶ್ಚರ್ಯ ಆಗುತ್ತೆ. ತಿರುಪತಿ ಲಡ್ಡು ಪ್ರಸಾದದಲ್ಲಿ ಭಕ್ತಿ ಕೂಡ ತುಂಬಿರುತ್ತೆ. ಆದರೆ ಹಿಂದಿನ YSR ಪಾರ್ಟಿಯ ಜಗನ್ಮೋಹನ್ ರೆಡ್ಡಿಯವರ ನೇತೃತ್ವದ ಸರ್ಕಾರದಲ್ಲಿ ನಾವೆಲ್ಲರೂ ಕೂಡ ಗೋವನ್ನು ಗೋಮಾತೆ ಅಂತ ಕರಿತೀವಿ. ಗೋಮಾತೆಯ ಕೊಬ್ಬನ್ನು ಕೂಡ ತಿರುಪತಿ ಲಡ್ಡಲ್ಲಿ ಸೇರಿಸಿ ತಯಾರು ಮಾಡ್ತಿದ್ದಾರೆ ಅಂತ ಕೇಳಿ ತುಂಬ ಆಶ್ಚರ್ಯ ಆಯಿತು, ತುಂಬ ನೋವಾಯಿತು. ಈಗಾಗಲೇ ಅದನ್ನು ತನಿಖೆ ಮಾಡೋದಿನ್ನೇನು ಅವಶ್ಯಕತೆ ಇಲ್ಲ. ಗುಜರಾತ್ನ ಜಾನುವಾರು ಪ್ರಯೋಗಾಲಯ NDDB carp limited ಅವರು ತುಂಬ ಸ್ಪಷ್ಟವಾಗಿ ವರದಿನೂ ಕೊಟ್ಟಿದ್ದಾರೆ. ತಿರುಪತಿ ಲಡ್ಡಿನಲ್ಲಿ ಗೋವಿನ ಕೊಬ್ಬು, ಹಂದಿ ಕೊಬ್ಬು, ಮೀನಿನ ಎಣ್ಣೆ, ದ್ವೇಷ ಸಾಧನೆ ಮಾಡೋದಕ್ಕೆ ಮುಸಲ್ಮಾನರಾಗಲಿ ಕ್ರಿಶ್ಚಿಯನ್ರಾಗಲಿ ಈ ದಿಕ್ಕಲ್ಲಿ ಯಾವ ಕಾರಣಕ್ಕೂ ಹೋಗಬಾರ್ದು. ಹಿಂದೆ ತಿರುಪತಿ ಬೆಟ್ಟದಲ್ಲಿ ಇದೇ YSR ಪಾರ್ಟಿಯ ಅಧಿಕಾರಕ್ಕೆ ಬಂದಾಗ ಮತಾಂತರಕ್ಕೆ, ಹಿಂದೂಗಳನ್ನು ಕ್ರಿಶ್ಚಿಯನ್ರಾಗಿ ಮತಾಂತರ ಮಾಡೋದಕ್ಕೆ ಜಗನ್ಮೋಹನ್ ರೆಡ್ಡಿಯವರ ಸರ್ಕಾರ ಬಹಳ ಪ್ರಯತ್ನ ನಡೆಸ್ತಾ ಇದೆ ಅನ್ನಂತ ಸಾಕಷ್ಟು ಗಲಾಟೆ ಆಯಿತು. ಅದಾದ ನಂತರ ಆ ಗಲಾಟೆ ನಿಲ್ತು, ಹಿಂದೂ ಮತಾಂತರವೂ ಕೂಡ ನಿಲ್ತು. ಆದರೆ ಇಡೀ ದೇಶ ಆಶ್ಚರ್ಯಪಡೋ ರೀತಿಯಲ್ಲಿ, ಇಡೀ ಪ್ರಪಂಚದ ಹಿಂದೂಗಳಿಗೆ ನೋವುಂಟು ಮಾಡೋ ರೀತಿಯಲ್ಲಿ ತಿರುಪತಿ ಲಡ್ಡಿನಲ್ಲಿ ಈ ರೀತಿ ಗೋವಿನ ಕೊಬ್ಬು, ಹಂದಿ ಕೊಬ್ಬು, ಮೀನಿನ ಎಣ್ಣೆ ಇದೆಲ್ಲ ಹಾಕಿ ತಯಾರು ಮಾಡ್ತೀರಂತ ಕೇಳಿ ಇಂಥ ರಾಕ್ಷಸಿ ಪ್ರವೃತ್ತಿಗೆ ಯಾವ ಕಾರಣಕ್ಕೂ ಕ್ರಿಶ್ಚಿಯನ್ ಸಮಾಜ ಈ ಮಟ್ಟಕ್ಕೆ ಇಳಿಬಾರ್ದಿತ್ತು. ತನ್ನ ಮನೆಯಲ್ಲಿ ಯಾರನ್ನಾರು ಪೂಜೆ ಮಾಡ್ಕೊಳ್ತೀವಿ. ಕನ್ವರ್ಟೆಡ್ ಕ್ರಿಶ್ಚಿಯನ್ ಜಗನ್ಮೋಹನ್ ರೆಡ್ಡಿ ಆದರೆ ಹಿಂದೂ ಸಮಾಜದ ಪಾವಿತ್ರತೆಗೆ, ಆ ದೇವಸ್ಥಾನದ ಪಾವಿತ್ರತೆಗೆ, ಆ ಲಡ್ಡು ತಗೊಂಡೋಗೋ ಥರ ಉದ್ದೇಶ ಭಕ್ತಿಗೆ ವರ್ಷಗಟ್ಟಲೆ ಅಲ್ಲಿ ಹೋಗಬೇಕು ಅಂತ ಪ್ರಯತ್ನ ಮಾಡ್ತಾರೆ, ಆಗಲ್ಲ. ಅಲ್ಲಿ ಹೋದ್ಮೇಲೆ ಲಡ್ಡು ತರಲೇಬೇಕು, ಎಲ್ರಿಗೂ ಹಂಚಬೇಕು, ಭಕ್ತಿನ ಹಂಚ್ಕೋಬೇಕು, ಧರ್ಮ ಉಳಿಬೇಕು ಅನ್ನೋಂಥ ಅಪೇಕ್ಷೆ ಅಲ್ಲಿ ಹೋಗುವಂಥ ಎಲ್ಲ ಭಕ್ತರದಿರುತ್ತೆ. ಆದರೆ ಈ ರೀತಿ ಮಾಡಿದ್ರ ಬಗ್ಗೆ ಕ್ಷಮೆ ಕೇಳಬೇಕಿತ್ತು. ಏನು ಹೇಳ್ತಾ ಇದ್ದಾರೆ? ಚಂದ್ರಬಾಬು ನಾಯ್ಡು ಅವ್ರು ಬಂದು ಎಲ್ಲಿ ಬೇಕಾದ್ರೂ ದೇವ್ರ ಮೇಲೆ ಪ್ರಮಾಣ ಮಾಡಲಿ, ನೀವು ಕನ್ವರ್ಟೆಡ್ ಕ್ರಿಶ್ಚಿಯನ್ನು, ನೀವೇನು ಪ್ರಮಾಣ ಮಾಡ್ತೀರಿ? ಇವತ್ತು ಮೊದಲನೇದು ಆ ಜಗನ್ಮೋಹನ್ ರೆಡ್ಡಿ ಮತ್ತು ಅಲ್ಲಿಯ ಅಧ್ಯಕ್ಷ ಆಗಿದ್ದನಲ್ಲ ಸುಬ್ಬಾರೆಡ್ಡಿ, ಅವರಿಬ್ಬರನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿ, ತಕ್ಷಣ ಅರೆಸ್ಟ್ ಮಾಡಲೇಬೇಕು, ಬಂಧಿಸ್ಬೇಕು ಅವ್ರನ್ನ, ಜೈಲಿಗೆ ಕಳಿಸ್ಬೇಕು. ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಿ ಬದುಕು? ಇದು CBI ತನಿಖೆ ಆಗಬೇಕು. ಇದರಲ್ಲಿ ಯಾರ್ಯಾರು ಇದರಲ್ಲಿ ಬೆಂಬಲ ಕೊಟ್ಟಿದ್ದಾರೆ ಅವರಷ್ಟು ಜನಕ್ಕೂ ಶಿಕ್ಷೆ ಆಗಬೇಕು. ಹಿಂದೂ ಸಮಾಜ ಏನೇ ಆದರೂ ಕೂಡ ತಡ್ಕೊಂಡಿರುತ್ತೆ ಅನ್ನೋಂಥ ಒಂದು ಭಾವನೆ ಏನು ತಂದಿದ್ದಾರೆ, ಇದು ಯಾವುದೇ ಕಾರಣಕ್ಕೂ ಕೂಡ ಹಿಂದೂ ಸಮಾಜ ಒಪ್ಪಲ್ಲ. ಇದು ಅಪ್ರತ್ಯಕ್ಷವಾಗಿ ವಿಷ ಕೊಡುವಂಥ ಒಂದು ವ್ಯವಸ್ಥೆ ಇದು. ನೇರವಾಗಿ ವಿಷವನ್ನು ಕೊಡ್ಸೋಕ್ಕೆ ತಾಕತ್ತಿಲ್ದೇನೆ ಅಪ್ರತ್ಯಕ್ಷವಾಗಿ ಮಾಡ್ತಾರಂಥ ಒಂದು ದುಷ್ಕೃತ್ಯ. ಅದಕ್ಕೋಸ್ಕರ ಇದನ್ನು ರಾಜ್ಯ ಸರ್ಕಾರ ಮೊನ್ನೆ ಚಂದ್ರಬಾಬು ನಾಯ್ಡು ಅವರ ನೇತೃತ್ವದ ಸರ್ಕಾರ ಆ YSR ಪಾರ್ಟಿಯ ಜಗನ್ಮೋಹನ್ ರೆಡ್ಡಿಯವ್ರಿಗೂ ಮತ್ತು ಸುಬ್ಬಾರೆಡ್ಡಿಯವ್ರ ಬಗ್ಗೆ FIR ಹಾಕಿ ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು. ಮತ್ತು CBIಗೆ ತಕ್ಷಣ ಅವರು ಕೇಂದ್ರ ಸರ್ಕಾರಕ್ಕೆ ರೆಕಮೆಂಡ್ ಮಾಡಬೇಕು, ಇದರ CBI ತನಿಖೆ ಮಾಡಿ, ಇದರಲ್ಲಿ ಯಾರ್ಯಾರಿದ್ದಾರೆ, ಏನು ಕತೆ. ಪುಣ್ಯ ಸರ್ಕಾರ ಬದಲಾವಣೆ ಆಯಿತು. ಆ YSR ಪಕ್ಷದ ಸರ್ಕಾರವೇ ಮುಂದುವರೆದಿದ್ದರೆ ಈ ವಿಚಾರ ಹೊರಗಡೆನೇ ಬರ್ತಿರಲಿಲ್ಲ. ಕೋಟಿ ಕೋಟಿ ಹಿಂದೂ ಭಕ್ತರಿಗೆ ಇಷ್ಟು ದೊಡ್ಡ ಆಘಾತವನ್ನು YSR ಪಕ್ಷದವ್ರು ಮಾಡಿರೋದು. ಯಾವ ಕ್ರಿಶ್ಚಿಯನ್ ಮಿಷನರಿಗಳು ಇವರಿಗೆ ಈ ದಿಕ್ಕಲ್ಲಿ ಮಾಡಬೇಕು ಅಂತ ದಾರಿ ತೋರಿಸಿದರೆ ಅವ್ರನ್ನೆಲ್ಲರೂ ಕೂಡ CBI ತನಿಖೆ ಮುಖಾಂತರ ಹೊರಗೆ ಬರಬೇಕು. ಇವತ್ತು ಇಡೀ ದೇಶದ ಅಥವಾ ಇಡೀ ಪ್ರಪಂಚದ ತಿರುಪತಿ ತಿಮ್ಮಪ್ಪನ ಭಕ್ತರಿಗೆ ಆಗಿರೋಂಥ ನೋವು ಯಾವ ರೂಪದಲ್ಲಿ ಹೇಳಬೇಕು ಗೊತ್ತಾಗಲ್ಲ. ತಕ್ಷಣ ಮಾನ್ಯ ಚಂದ್ರಬಾಬು ನಾಯ್ಡು ಅವರವರು ಅವ್ರ ಮೇಲೆ FIR ಹಾಕಿ, ಯಾಕೆಂದರೆ ಅವರೇ ಕೊಟ್ಟ ರಿಪೋರ್ಟಲ್ಲಿ ಈಗಾಗಲೇ ಲ್ಯಾಬ್ ರಿಪೋರ್ಟ್ ನಮ್ಮ ಹತ್ರ ಬಂದಿದೆ ಅಂತ ಇಡೀ ಈಗಾಗಲೇ ವಾಟ್ಸಪ್ಪಲ್ಲೆಲ್ಲ ಆ ಲ್ಯಾಬ್ ರಿಪೋರ್ಟೆಲ್ಲ ಬಂದಾಗಿದೆ, ಏನೇನು ಎಷ್ಟೆಷ್ಟು ಪರ್ಸೆಂಟ್ ಹಾಕ್ತಾಯಿದ್ರು ಅಂತ. ಗೋವಿನ ಕೊಬ್ಬು ಎಷ್ಟು ಪರ್ಸೆಂಟು, ಹಂದಿ ಕೊಬ್ಬು ಎಷ್ಟು ಪರ್ಸೆಂಟು, ಮೀನಿನ ಎಣ್ಣೆ ಏನು, ಇದೆಲ್ಲವೂ ಕೂಡ ಬಂದಿರೋದ್ರಿಂದ ಇನ್ನು ಇದ್ರ ಬಗ್ಗೆ ಹಾಕ್ತಾ ಇದ್ರೋ ಇಲ್ಲೋ ಅನ್ನೋದ್ರ ಬಗ್ಗೆ ಅವ್ರು ರಾಜಕಾರಣ ಮಾಡೋ ಪ್ರಯತ್ನ ನಡೆಸಿರ್ಬೋದು ಸುಬ್ಬಾರೆಡ್ಡಿ ಮತ್ತು YSR ಪಕ್ಷದವರು. ಪ್ರಶ್ನೆಯಲ್ಲ, ಲ್ಯಾಬ್ ರಿಪೋರ್ಟ್ ಬಂದಿರೋದ್ರ ಸಂದರ್ಭದಲ್ಲಿ ಈ ದುಷ್ಕೃತ್ಯ ಅವ್ರು ಮಾಡಿರೋದು ಸತ್ಯ. ಹಾಗಾಗಿ ಅವ್ರ ಬಗ್ಗೆ ಚಂದ್ರಬಾಬು ನಾಯ್ಡು ಅವರು FIR ಹಾಕಿ ಅವ್ರನ್ನ ಅರೆಸ್ಟ್ ಮಾಡಬೇಕು, ಜೈಲಿಗೆ ಕಳಿಸ್ಬೇಕು, CBIಗೆ ಅವರು ರೆಫರ್ ಮಾಡಲಿ. ಕೇಂದ್ರ ಸರ್ಕಾರ CBIನ ಮುಖಾಂತರ ಇದರ ಹಿಂದೆ ಯಾರ್ಯಾರಿದ್ದಾರೆ, ಎಷ್ಟೆಷ್ಟು ವರ್ಷದ ನಡೆದಿದೆ, ಇದೆಲ್ಲವೂ ಹೊರಗೆ ಬರಬೇಕು ಅನ್ನೋಂಥ ಒತ್ತಾಯವನ್ನು ನಾನು ಈ ಸಂದರ್ಭದಲ್ಲಿ ಮಾಡೋದಕ್ಕೆ ಇಷ್ಟಪಡ್ತೇನೆ.